ಪ್ರತಿಯೊಬ್ಬರು ಕೂಡ ತಮ್ಮದೇ ಸ್ವಂತ ಸುಂದರವಾದ ಕನಸಿನ ಮನೆಯನ್ನು ಕಟ್ಟಬೇಕು ಅನ್ನೋ ಆಸೆ ಹೊಂದಿರ್ತಾರೆ. ಆದರೆ ಮನೆ ಕಟ್ಸೋದನ್ನೇ ಸರಿ, ಆ ಮನೆ ಕಟ್ಟಬೇಕಾದ್ರೆ ನಮಗೆ ವಾಸ್ತು ಮುಖ್ಯ ಆಗಿರುತ್ತೆ. ಮನುಷ್ಯನ ದೇಹಕ್ಕೆ ಯಾವ ಅಂಗಾಂಗ ಎಲ್ಲೆಲ್ಲಿ ಇರಬೇಕೋ ಅದೇ ಥರ ನಾವು ವಾಸ ಮಾಡೋ ಮನೆಗೆ ಕೂಡ ಕಿಟಕಿ, ಬಾಗಿಲು, ಬಾತ್ರೂಮು, ಬೆಡ್ರೂಮು, ಮೆಟ್ಲು ಸೇರಿದಂತೆ ಯಾವ ದಿಕ್ಕಿನಲ್ಲಿ ಏನು ಬರಬೇಕು ಅನ್ನೋದು ನಮಗೆ ಗೊಂದಲ ಇರುತ್ತೆ. ಸೊ ಈ ಎಲ್ಲ ಗೊಂದಲ ಸಮಸ್ಯೆಗಳ ನಿವಾರಣೆಗೆ ಆ ವಾಸ್ತು ತಜ್ಞರೊಬ್ಬರು ಬತ್ತಪ್ಪ ಅಂತ ಮರಿಯಪ್ಪ ಅಂತಲೇ ಹೆಸರಾಗಿರೋ ಇವರು ಆ ವಾಸ್ತುನ ನೋಡ್ತಾರೆ. ಅವರ ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿದ್ದೀವಿ. ಸೊ ನೀವು ಮನೆ ಕಟ್ಟಬೇಕಾಗಲಿ ಅಥವಾ ಕಟ್ಟಿರೋ ಮನೇಲಾಗಲಿ ವಾಸ್ತು ಏನಾದರೂ ಸಮಸ್ಯೆ ಅದನ್ನು ಸರಿ ಮಾಡಿಕೊಡ್ತಾರೆ. ಸೊ ಇಂಜಿನಿಯರಿಂಗ್ ಪ್ಲ್ಯಾನಿಂಗ್ ಕೂಡ ಮಾಡಿಸ್ಕೊಡ್ತಾರೆ. ಸೊ ಇವರು ತಮ್ಮ ಗುರುಗಳಾದ ಈಶ್ವರಾಚಾರಿ ಮತ್ತು ಗುರುಲಿಂಗಪ್ಪನವ್ರ ಹತ್ರ ವಿದ್ಯೆಯನ್ನು ಕಲ್ತಿದ್ದು, ಇವರು ಕೂಡ ಹಲವಾರು ಪುಸ್ತಕಗಳನ್ನು ಅಭ್ಯಾಸ ಮಾಡೋ ಮುಖಾಂತರವಾಗಿ ವಾಸ್ತು ತಜ್ಞರಾಗಿ ವಾಸ ಇರೋ ಮನೆ ಆಗಲಿ ಅಥವಾ ಹೊಸದಾಗಿ ಕಟ್ತಾ ಇರೋ ಮನೆ ಆಗಲಿ ವಾಸ್ತುನ ಹೇಳ್ತಾರೆ. ನೀವೇನಾದರೂ ಹೊಸ ಮನೆ ಕಟ್ಟಬೇಕು, ವಾಸ್ತು ಬೇಕು ಅಂದರೆ, ಅಥವಾ ವಾಸ ಇರೋ ಮನೇಲೇ ಈಗಾಗಲೇ ವಾಸ್ತು ಸರಿ ಇಲ್ಲಪ್ಪ, ಏನೋ ಕೈ ಬಾಯಿ ಹತ್ತಿಲ್ಲ, ಏನೋ ಸಮಸ್ಯೆ ಇದೆ, ವಾಸ್ತು ದೋಷ ಅಂತ ಅವರು ಇವರು ಹೇಳ್ತಾ ಇದ್ದಾರೆ ಅಂದರೆ ಆ ಸಮಸ್ಯೆಗೆಲ್ಲ ಪರಿಹಾರ ಕೊಡ್ತಾರೆ ನಮ್ಮ ನಿಡಘಟ್ಟ ಮರಿಯಪ್ಪನವರು. ಒಮ್ಮೆ ಸ್ಕ್ರೀನ್ ಮೇಲೆ ಬರ್ತಾರೆ, ಕಾಂಟ್ಯಾಕ್ಟ್ ಮಾಡಿ ಅಥವಾ ನಿಡಘಟ್ಟಕ್ಕಾದರೂ ಭೇಟಿ ಕೊಟ್ಟು ನಿಮ್ಮ ವಾಸ್ತು ಸಮಸ್ಯೆನ ಹಿಂದೆ ಬಗೆಹರಿಸ್ಕೊಳ್ಳಿ.